ಬೇರೆ ಎಲ್ಲ ನೋಡಿದ್ದೀವಿ, ಟೈಗರ್ ಇರೋ ಜಾಗಕ್ಕೆ ಹೋಗಿ ವೆಯ್ಟ್ ಮಾಡೋಣ.
ಹೌದು.
ಸೊ ನಮ್ಮ ಹುಡುಗ ಜಿಪ್ಸಿ ಬೇಕು ಅಂತವನೇ, ನನ್ನ ಬರ್ತ್ಡೇ ಗಿಫ್ಟು.
ಏನಿಲ್ಲ ಮಾಮ ಅದು ನೋಡೋಣ.
ಈ ನಡುವೆ ಗುಜ್ರಿ ಅಂಗಡಿಯವರೆಲ್ಲ ಅದೇ ಮಾಡ್ತಿರೋದು. ಇದು ಜಯಸಿಂಹ. ಬೆಳಿಗ್ಗೆ ಬೆಳಿಗ್ಗೆ ಫೈಟಿಂಗ್. ಮೋಸ್ಟ್ಲಿ ಅದು ಕಾಫಿ ಮಾಡಿಕೊಡು ಅಂತ ಕೇಳಿರುತ್ತೆ.
Quick shifter and auto blipper ನಾವೇ ಮಾಡ್ಕೊಂಡ್ಬಿಟ್ಟಿದ್ದೀವಿ ಗಾಡಿಗೆ. ಸೊ ನಿಮ್ಗೆ ಯಾರಿಗಾನ ಈ ಟೆಕ್ನಿಕ್ ಯೂಸ್ ಮಾಡಬೇಕು ಅಂತಿದ್ರೆ ನೋಡಿ, ನಾನು ನೀಟಾಗಿ ಹೇಳ್ಕೊಡ್ತೀನಿ.
Good morning darling. So ನಿನ್ನೆ ನೋಡಿದ್ರಿ ರೈನೋಸೆರಸ್ಸು, ಕಾಡೆಮ್ಮೆ, ಕಾಡು ಕೋಳಿ, ಒಂದಷ್ಟು ಬರ್ಡ್ಸು, ಡಿಯರು ಎಲ್ಲ ನೋಡಿದ್ವಿ. ಬಟ್ ಮೇಯ್ನು ನಮ್ಮ ಹುಲಿ ಸಿಕ್ಕಲಿಲ್ಲ. ಸೊ ಇವತ್ತು ಬೆಳಿಗ್ಗೆ ಇನ್ನೊಂದು ಸಫಾರಿ ಇದೆ. ಇವಾಗ ಸಮಯ ಒಂದು 7:45. ಅದು ಆ್ಯಕ್ಚುಲಿ ನಿನ್ನೆ ಹೋಗಿದ್ದು ಜೀಪ್ ಕಾಂಟ್ಯಾಕ್ಟ್ ಬಂದು ಪರ್ಸ್ನಲ್ ಕಾಂಟ್ಯಾಕ್ಟು ನಮ್ಮ ಗೌತಮ್ ನಾಯ್ಡು ಅವ್ರು ಕೊಟ್ಟಿದ್ದು, ಹೇಳಿದೆ ನಿನ್ನೆ ವಿಡಿಯೋನಲ್ಲೇ. ಸೊ ಇವಾಗ ಏನು ಹೋಗ್ತಾ ಇದ್ದೀವಿ, ಇದು ನಮ್ಮ ರೆಗ್ಯುಲರ್ ಸಫಾರಿ, ನಾವಿರೋ ಸ್ಟೇಯಿಂದ ಬುಕ್ ಮಾಡಿಸ್ಕೊಂಡಿದ್ದು. ಸೊ ಇದನ್ನು ಆ್ಯಕ್ಚುಲಿ ಕ್ಯಾನ್ಸಲ್ ಮಾಡೋಕೆ ನೆನ್ನೆನೇ ನೋಡಿದ್ವಿ, ಇನ್ನೇನು ಇದಕ್ಕೆ ಹೋಗ್ತಾ ಇದ್ದೀವಲ್ಲ ಪರ್ಸ್ನಲ್ಲಾಗೆ, ಇವ್ರ ಹತ್ರ ಬೇಡ ಅಂದ್ಬಿಟ್ಟು. ಬಟ್ ಅಡ್ವಾನ್ಸ್ ಕೊಟ್ಬಿಟ್ಟಿದ್ವಿ ಆಲ್ರೆಡಿ ಜಿಪ್ಸಿಗೆ. ಸೊ ಅದು ನಾನ್ ರಿಫಂಡಬಲ್ ಅಂತ ಹೇಳಿದ್ರು. ಸರಿ ಹೋದ್ರೆ ಹೋಯ್ತು, ಇದನ್ನು ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು. ಏಯ್ ಈಸ್ಟರ್ನ್ ಅಲ್ಲ, ನಾವು ಸೆಂಟ್ರಲ್ ಲೆವೆಲ್ ಹೋಗ್ತಾ ಇರೋದು, ನಾವು ಸೆಂಟ್ರಲ್ ಹೋಗ್ತಾ ಇರೋದು. ಸೊ ಈಸ್ಟರ್ನ್ ಗೇಟ್ ಬಂದು ದೂರ ಆಗುತ್ತೆ ನಮಗೆ. ಸೊ ನಾವು ಇವತ್ತು ಇನ್ನೊಂದು 6 ಅವರ್ಸ್ ರೈಡ್ ಇದೆ. ಸೊ ಲೇಟ್ ಆಗಬಾರ್ದು ಅಂದ್ಬಿಟ್ಟು ಇವಾಗ ಹೋದರೆ 2 ಅವರ್ಸು ಜಿಪ್ಸಿ ಸಫಾರಿ. ಈಸ್ಟರ್ನ್ ಗೇಟ್ಗೆ ಹೋಗ್ಬಿಟ್ರೆ 12 o'clock ಆಗಿಬಿಡುತ್ತೆ ವಾಪಸ್ ಬರೋದು. ನಮಗೆ ನೆಕ್ಸ್ಟ್ ಲೊಕೇಶನ್ಗೆ ಹೋಗೋಕ್ಕೆ ತುಂಬ ಲೇಟ್ ಆಗುತ್ತೆ. ಸೊ ಇವತ್ತು ಚೆಕ್ಔಟ್ ಇದೆ, ಬನ್ನಿ ನೋಡೋಣ ಸೆಂಟ್ರಲ್ ಗೇಟಲ್ಲಿ ಏನು ಕಾಣಿಸುತ್ತೆ. ಬೈ ಲಕ್ ನಸೀಬ್, ಹುಲಿ ಗಿಲಿ ಏನಾದರೂ ಕಾಣಿಸಿದ್ರೆ. ತುಂಬ ರೇರ್ ಗುರು ಇಲ್ಲಿ ಹುಲಿ ಕಾಣಿಸೋದಲ್ಲ
ಝೀರೋ ಎಕ್ಸ್ಪೆಕ್ಟೇಷನ್ಸ್, but will see ಏನಾಗುತ್ತೆ.
ಅಲ್ಲ. ಹಾಂ
ಸೊ ಇವಾಗ ಡ್ರೈವರ್ಗೆ ಹೇಳ್ಬಿಡ್ತೀವಿ, ಡೈರೆಕ್ಟಾಗಿ ಹುಲಿ ಎಲ್ಲಿ ಬರುತ್ತೆ ಅಲ್ಲೋಗಿ ನಿಲ್ಸಪ್ಪ, ನಮ್ಗೆ ರೈನೋ ಆಮೇಲೆ ಎಲಿಫೆಂಟ್ ಯಾವುದು ನೋಡೋದು ಬೇಕಾಗಿಲ್ಲ ಅಂತ.
ಬೇರೆದೆಲ್ಲ ನೋಡಿದ್ದಾಯಿತು. ಹೌದು, ಬೇರೆ ಎಲ್ಲ ನೋಡಿದ್ದೀವಿ.
ಹೌದು.
ಟೈಗರ್ ಇರೋ ಜಾಗಕ್ಕೆ ಹೋಗಿ ವೆಯ್ಟ್ ಮಾಡೋಣ ಅಂತ ಡೈರೆಕ್ಟಾಗಿ ಹೇಳ್ಬಿಡೋಣ ಇವತ್ತು. ಸೊ ಇದು ಜಿಪ್ಸಿ ಪಿಕಪ್ಪು ಮಚ್ಚ, ಇದು ಆಲ್ರೆಡಿ ಇಲ್ಲೇ ಇರುತ್ತೆ ಅನ್ಸುತ್ತಲ್ಲ, ಅದೇ ಜಿಪ್ಸಿನ ಇದು ನೆನ್ನೆ ನಿಂತಿತ್ತಲ್ಲ.
ಹಾಂ, ಇವ್ರು ಟೈಅಪ್ ಆಗಿರ್ತಾರೆ ಒಬ್ರಿಗೇನೆ.
ಹಾಂ, ಸೊ ಇಲ್ಲೇ ಇದೆ ಆಲ್ರೆಡಿ ಜಿಪ್ಸಿ ವೆಯ್ಟ್ ಮಾಡ್ತಾ ಇದೆ ನಮಗೆ. So we don't need to take a cab or ride there. ಬನ್ನಿ ಹೋಗೋಣ. ಹಾಂ, ನನ್ನ 3 ಝೋನ್ ಇದೆ ಇಲ್ಲಿ, central zone, western zone, eastern zone. ನಾವು ಇವಾಗ 2 ನೋಡಿದ್ದೀವಿ, ಈಸ್ಟರ್ನ್ ಝೋನ್ ನೋಡೋಕ್ಕಾಗಿಲ್ಲ ಈ ಟೈಮ್. ಈಸ್ಟರ್ನ್ ಝೋನಲ್ಲೇ ತುಂಬ ಲ್ಯಾಂಡ್ಸ್ಕೇಪ್ ಎಲ್ಲ ಸಖತ್ತಾಗಿದೆಯಂತೆ ಅಲ್ಲಿ. ನೀವು ಯಾರಾದರೂ ಟ್ರೈ ಮಾಡೋರು ನೆಕ್ಸ್ಟ್ ಟೈಮ್ ಬಂದರೆ 2-3 ಸಫಾರಿ ಮಾಡೋರು ಈಸ್ಟರ್ನ್ ಗೇಟ್ ಒಂದ್ಸರಿ ಟ್ರೈ ಮಾಡಿರಿ. ನಾವು ಮಾಡೋಕ್ಕಾಗ್ತಾ ಇಲ್ಲ ಈ ಸತಿ, ಅನ್ಫಾರ್ಚುನೇಟ್ಲಿ ಟೈಮ್ ಇಲ್ಲ, ಹೋದರೆ ತುಂಬ ಲೇಟ್ ಆಗಿಬಿಡುತ್ತೆ. ನಾವು ನೆಕ್ಸ್ಟ್ ಲೊಕೇಶನ್ಗೆ ಇವತ್ತು 6 ಅವರ್ ರೈಡ್ ಇದೆ, ಅದಕ್ಕೆ.
ಭಯ್ಯ ಹಮ್ ಏಕ್ ಮಿನಿಟ್.
भैया, हमने राइनोसरस सब देखा है, जिधर टाइगर आता है ना उधर जाके वेट करेंगे। हाँ
ಪೂರಾ ಫೋಕಸ್ ಟೈಗರ್ ಮೇ.
हाँ, कल दो सफारी किया है,
ನೈ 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 ನೈ.
मिला, लेकिन सब मिला।
ಸೊ ನಮ್ಮ ಹುಡುಗ ಜಿಪ್ಸಿ ಬೇಕು ಅಂತವನೆ.
ಏನಿಲ್ಲ ಮೋಹನ್, ಅದು
ಮೋಹನ್ನು ಫಸ್ಟ್ ಓನರ್ ಜಿಪ್ಸಿ ಕೊಡಿಸ್ತೀನಿ ನಿನಗೆ ಅಂತ ಅಂತವನು.
ಆರ್ಮಿ ಅವ್ರ ಹತ್ರ ಇರುತ್ತೆ.
ಹಾ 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 ಹಾ
ಅವ್ರೇನ್ ಮಾಡ್ತಾರೆ, ಡಿಸ್ಪೋಸ್ ಮಾಡ್ದಿರಾ ಈ ತರ ಸೇಲ್ ಮಾಡ್ತಾರೆ.
ಆರ್ಮಿ ಡಿಸ್ಪೋಸಲ್ಲು
ಅದು ಫುಲ್ಲು ನಿಮ್ಗೆ ಇದಾಗುತ್ತೆ. ನೀಟಾಗಿ ಮೇಂಟೈನ್ ಮಾಡಿರ್ತಾರೆ ಆರ್ಮಿ ಅವರು.
ಅದೇ ಅದೇ ಆಬ್ವಿಯಸ್, ಅವ್ರೇನು ಜಾಸ್ತಿ.
ಅವರು ಆರ್ಮಿ ರಿಜಿಸ್ಟ್ರೇಷನ್ ಆಗಿರುತ್ತಲ್ಲ, ನಾವು ತಗೊಂಡ್ರೆ ನಮ್ಮ ಇಂಡಿವಿಜುವಲ್ ನಾವೇ ಫಸ್ಟ್ ಓನರ್ ಆಗ್ತೀವಿ. ಸಿಗುತ್ತೆ, ಇದೆ ಆಲ್ರೆಡಿ ನಾನು ನೋಡಿದ್ದೀನಿ.
ಅದೇ
ಬೇಕಾನಾ ಜಿಪ್ಸಿ? ನಿನ್ನ ಬರ್ತ್ಡೇ ಗಿಫ್ಟು ಮಾಡ್ಕೊ ಹೋಗು.
ನೋಡೋಣ. ಆಯ್ತು, ನೀನು ಕೊಡ್ತೀಯ ನನಗೆ ಕೊಡ್ಸು.
5 ಲಕ್ಷ ಮಾತು ಮ್ಯಾಟ್ರು ಮಚ್ಚ ಇವೆಲ್ಲ.
ಹ್ಞೂ
ಬಟ್ ಅದು 5 ಲಕ್ಷ ತೊಗೊಂಡ್ಬಿಟ್ಟು ಮತ್ತೆ ಅದಕ್ಕೆ ಖರ್ಚು ಮಾಡಬೇಕು.
ಏನು ಅದಕ್ಕೆ ಇನ್ನೊಂದು 5 ಲಕ್ಷ ಖರ್ಚು ಮಾಡಬೇಕು. ಬೇಡ, ಏ ಸಣ್ಣ ಪುಟ್ಟ ಖರ್ಚು ಮಾಡ್ಕೊಂಡು ಇಟ್ಕೊಂಬೋದ ನಮ್ಮ.
ಯಾಕೆ 2-3 ಲ್ಯಾಕ್ಸ್ ವೀಲ್ಸ್.
ಈ ನಡುವೆ ಗುಜ್ರಿ ಅಂಗಡಿಯವರೆಲ್ಲ ಅದೇ ಮಾಡ್ತಿರೋದು.
ಹ್ಞೂ
3 ಲಕ್ಷ ಗಾಡಿ ತೊಗೊಂತಾರೆ, 300 ರೂಪಾಯಿ ಖರ್ಚು ಮಾಡ್ಕೊಂಡು ಬಿಲ್ಡಪ್ಗಳು ಕೊಡ್ತಾರೆ.
ಬಟ್ ಜಿಮ್ನಿಗೇನೋ ಜಿಪ್ಸಿನ ಲುಕ್ ಗುರು, ಎನಿ ಡೇ.
ಹಾಂ ಹೌದು, ಎನಿ ಟೈಮ್ ಇದೆ.
ಆಬ್ವಿಯಸ್ಲಿ. ಇದು ಜಯಸಿಂಹ ಕಾರಲ್ವಾ ಅದು? ಜಯಸಿಂಹನಲ್ಲಿ ಇದ್ದಿದ್ದು ಬ್ಲೂ ಕಲರು ಜಿಪ್ಸಿ, ಅದಿನ್ನ ಸಖತ್ತಾಗಿತ್ತು ಅದು.
ಹ್ಞೂ
ಫುಲ್ ಫುಲ್ ಬ್ಲೂ ಇತ್ತು ಅದು. ತಣ್ಣನೆ ಗಾಳಿ ಕಾಡೆಲ್ಲ.
ಇವಾಗ ಇಂಡಿಯಾಲಿ ಎಲ್ಲ ಸಫಾರಿಗಳು ಇದೇ ಮಾಡಿಬಿಟ್ಟಿದ್ದಾರೆ.
ಹೌದು ಹೌದು ಹೌದು,
ಎಲ್ಲ ಇಂಡಿಯಾಲಿ ಎಲ್ಲೇ ಸಫಾರಿಗೆ ಹೋಗು, Gypsy is the standard vehicle.
ಹ್ಞೂ standard.
ಯಾಕಂದ್ರೆ ಲೋ ಮೇಂಟೆನೆನ್ಸು, ಎಲ್ಲೂ ಕಚ್ಕೊಳ್ಳಲ್ಲ ಇದು, ಬಂದ್ಬಿಡತ್ತೆ light weight.
Low maintenance, light weight, handle ಮಾಡೋದು ಈಸಿ. ಪ್ಲಸ್ ಇನ್ಹೌಸ್ ಅಲ್ಲ ಮಚ್ಚ ಮಾರುತಿ ಸುಜುಕಿ, ಮೇಂಟೈನ್ ಮಾಡೋರು ಈಸಿ.
ಯಾರಾದರೂ ಸರ್ವಿಸ್ ಮೇಂಟೈನ್ ಮಾಡ್ಬೋದು, ಈಸಿ ಮೇಂಟೈನ್ ಮಾಡ್ಬೋದು.
ಅದು ಓಲ್ಡ್ ಮಾಡಲು, ಆ ಥರ ಗ್ರಿಲ್ಲು.
ಇಲ್ಲ,
ಅದು ಓಲ್ಡ್ ಮಾಡಲ್, ಇದು ಹೊಸ ಮಾಡಲ್. ಇಲ್ಲಿದೆ ನೋಡು ಆಪೋಸಿಟ್ ಅಲ್ಲಿ. ಓಕೆ, ಈ ಥರ ಗ್ರಿಲ್ ಇರೋದು ಹೊಸ ಮಾಡಲ್. ಇದು MPFI fuel injection.
ಇದು ಇನ್ನೂ ಹೊಸದೇನೋ ಇದು. ಇಲ್ಲಿ ಇರೋದು ಇನ್ನೂ ಒಂಥರ ಇದೆ.
I think these are all carburetted ಇವೆಲ್ಲ, ಆದರೂ ಓಡ್ತಾ ಇದೆಯಲ್ಲ.
ಎಲ್ಲ ನ್ಯಾಚುರಲಿ ಆಸ್ಪಿರೇಟೆಡ್ ಅಲ್ಲ.
ಹೌದು ಹೌದು, ಎಲ್ಲ 1.3.
ಎಷ್ಟು ಲೀಟ್ರ್ ಇಂಜಿನ್ ಇರೋದು ಇದರಲ್ಲಿ? 1.3. ಓ, ಸೇಮ್ ಸ್ವಿಫ್ಟ್ ಇಂಜಿನ್ ಹಂಗಾರೆ.
ಹೌದು, ಇದಕ್ಕೆ ಬೇಕಾದ್ರೆ 1.6 ಹಾಕೋಬೋದು ನಾವು.
ಹಾಂ
G16 Baleno ಬರುತ್ತಲ್ಲ, ಆ ಇಂಜಿನ್ ಹಾಕೋಬೋದು.
ಹಾಂ, ಅದೇ ಮುಂಚೆ ಎಸ್ ಕ್ರಾಸಲ್ಲಿ ಇತ್ತಲ್ಲ 1.6.
ಹೌದು ಹೌದು, ಅಲ್ಲ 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 ಅಲ್ಲ, ಬಲಿನೋ ಮಚ್ಚ, ಹಳೆ ಬಲಿನೋ 1.6 ಬರ್ತಾ ಇತ್ತಲ್ಲ
ಹಾಂ, ಓ ಅದು ಇದು ಸೆಡಾನು.
ಸಡನ್, ಆ ಇಂಜಿನ್ ಸ್ವಾಪ್ ಮಾಡ್ಕೋಬೋದು ಇದಕ್ಕೆ.
ಹಾಂ, ಏನ್ ಡಾರ್ಲಿಂಗ್ಸ್ ಇದು ಫುಲ್ ಫಾಗ್ ಆಗ್ಬಿಟ್ಟೈತೆ. ಸ್ಟೇ ಹತ್ರ ನೋಡಿದ್ರೆ ಸಖತ್ ಸನ್ರೈಸ್ ಇತ್ತು, ಇಲ್ಲಿ ನೋಡಿದ್ರೆ ಫುಲ್ಲು ಫಾಗ್ ಇದೆ. ಏನೋ ಒಂದು 200-300 ಮೀಟರ್ ಮೇಲೆ ಏನು ಕಾಣಿಸಲ್ಲ. ಫಸ್ಟೇ ಸ್ಪಾಟಿಂಗ್ ಕಷ್ಟ, ಅದರಲ್ಲಿ ಇನ್ನೂ ಕಷ್ಟ ಆಯ್ತು. ಇವಾಗ ನೋಡೋಣ, ನಾವು ಒಳಗೆ ಹೋಗ್ಬೇಕು. Kariya is standing there. Kariya.
ಫೈಟಿಂಗ್ ಆಡ್ತಾ ಇದೆ, ಬಟ್ ಕೆಳಗಡೆ ಇದೆ ಅದು.
ಎರಡು ಎಲಿಫೆಂಟ್, ಒಂದು ಟಸ್ಕರು ಒಂದು ಫೀಮೇಲ್ ಅನ್ಸುತ್ತೆ.
ಹಾಂ, ಇಲ್ಲೊಂದು ಇನ್ನೊಂದೆರಡು ಎಲಿಫೆಂಟ್ ಇದೆ. ಓ, ಬೇಜಾನಿದೆ ಇಲ್ಲಿ ಎಲಿಫೆಂಟ್.
ಓ ಆಡ್ತಾ ಇದ್ರು ಮಚ್ಚ ನೋಡು, ರೆಡಿ ಆಗ್ತಾಯಿದ್ಯೋ
ಫೈಟಿಂಗ್ ಆಡ್ತದೆ ಮಾಮ್.
ಓ, ಅಲ್ಲಿ ಮೇಲ್ಗಡೆನೂ ಫೈಟಿಂಗ್ ಆಡ್ತಾ ಇದೆಯಲ್ಲ,
ಮೇಲ.
ಅಲ್ಲಿ ಮೇಲ್ ನೋಡು ಮಚ್ಚ, ಅಲ್ಲಿ ಅವೆರಡು ಫೈಟಿಂಗ್ ಆಡ್ತಾ ಇದೆ
ಶಿಟ್ ಡೂಡ್, ನೋಡು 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 ನೋಡು,
ನೋಡಿದ್ಯಾ?
ಓಹೋ,
ಕಮಾನ್ ಬೇಬೀಸ್.
ಆ ಮೇಲೇನೆ ಹೇಳ್ತಾ ಇರೋದು ಮಚ್ಚ ನಾನು.
ಓಕೆ, ನಾನು ಕೆಳಗಡೆ ಇರೋದು ಆಡ್ತಾ ಇದೆ ಅಂದ್ಕೊಂಡೆ.
ಕೆಳಗಡೆ ಇರೋದು ಎಲ್ಲ ಆಡ್ತದೆ ಅವೆರಡೇ.
ಹಾಂ,
ಒಂದರಲ್ಲಿ ಇದು ಟಸ್ಕರ್, ಇನ್ನೊಂದು ಇಲ್ಲ.
ಬೆಳಿಗ್ಗೆ ಬೆಳಿಗ್ಗೆ ಫೈಟಿಂಗು. ಮೋಸ್ಟ್ಲಿ ಅದು ಕಾಫಿ ಮಾಡಿಕೊಡು ಅಂತ ಕೇಳಿರುತ್ತೆ, ತಿಕಾ ಮುಚ್ಕೊಂಡು ಹೋಯ್ತಾರೋ ಅಂತ. ಮಾಡಿಕೊಡಲ್ಲ ಇವತ್ತು ಕಾಫಿ ಅಂತ ಬೈತಾ ಐತೆ ಇದು ಅಷ್ಟೇ. ದೂರ ದೂರ ಹೋಗ್ತೈತೆ ನೋಡೋದು ಫಿಮೇಲ್. ಟಸ್ಕರ್ಗೆ ಅಡ್ವಾಂಟೇಜೇ ಟಸ್ಕು, ಚುಚ್ಚುಬಿಡುತ್ತೆ.
ಹೌದು,
ಸೈಲೆಂಟ್ ಆಯಿತು. ಇನ್ನೊಂದು ನೋಡ್ತಾನೆ ಇದೆ ಎರಡು.
ಡಿಸ್ಟೆನ್ಸ್ ಸಿಕ್ಕೊಂತು ಅಂದರೆ ಅಲ್ಲಿಗೆ ಫೈಟ್ ಎಂಡ್ ಆಯಿತು. ಅಲ್ಲೋಡು ಮಣ್ಣೆ ತಾಕೊಂತೈತೆ ಮಚ್ಚ ಅದು.
ಹಾಂ,
Baby elephant.
ಅದು ತುಂಬ ಕಾಶಿಯಸ್ ಆಗಿರುತ್ತೆ.
ಹೌದು ಹೌದು ಹೌದು.
ಮಗು ಇದೆಯಲ್ಲ, ಚಾರ್ಜ್ ಮಾಡಿಬಿಡುತ್ತೆ.
ಹಾಂ,
ನೋಡು,
ಮಾನಿಟರ್ ಲಿಸಾರ್ಡ್.
ಉಡ ಉಡ ಅಂತಾರಲ್ಲ, ಇದೇನಾ?
ಗೊತ್ತಿಲ್ಲ ಮಚ್ಚ, ಇರ್ಬೋದು.
ಉಡ ಇನ್ನೊಂದು ಸ್ವಲ್ಪ ದೊಡ್ಡದಿರುತ್ತೆ ಅನ್ಸುತ್ತೆ. ಇಲ್ಲ ಮಚ್ಚ, ಇದೇ ಇರಬೇಕು.
ಇದೆ ಇದೆ ಹೌದಾ ಅನ್ನೋದು. ಅದು ಏನೋ ಒಂಥರ ಇದು ಬ್ಲಡ್ ಏನೋ ಫುಲ್ಲು.
ಉಡಾದ ಬ್ಲಡ್.
ಸಾಂಬಾರ್.
ಟಾಟಾಯ್ಸ್ ಬ್ರಾಂಚ್ ಮೇಲೆ ಬಂದ್ಬಿಡೈತಲ್ಲ ಅದು. ಇದಪ್ಪ ಆ್ಯಕ್ಚುಯಲ್ ಕಾಡಂದಿ, ಮೇಲ್ ಮೇಲ್ ಕಾಡಂದಿ. ಅದು ಮೋಸ್ಟ್ಲಿ ಇನ್ನೂ ದೊಡ್ಡದಾಗುತ್ತೆ ಅನ್ಸುತ್ತಲ್ಲ.
ಹಾರ್ನ್ ಇನ್ನೂ ದೊಡ್ಡದಾಗುತ್ತೆ ಮ್ಯಾಮ್, ಇಲ್ಲವರೆಗೂ ಬರುತ್ತೆ.
ಏಕ್ ಫೋಟೋ ಲೇ ಲೆಂಗೆ.
2 hours later.
Okay, finally leaving Kaziranga. ಇವತ್ತೊಂದು 6 hours ride ಹೇಳ್ದೆ ಆವಾಗಲೇ ನಿಮಗೆ. ದಿರಾಂಗ್ ಎಲ್ಲ ನಾವು ಹೋಗ್ತಾ ಇರೋದು Dirang. So it's gonna be completely cold. ಇಷ್ಟು ದಿವಸ 20 ಕೆಳಗಡೆ ನೋಡ್ತಾ ಇದ್ವಿ ಟೆಂಪ್ರೇಚರ್ಸು, ಅಪ್ ಟು 15 ಡಿಗ್ರೀಸು. ಇನ್ಮೇಲೆ 10 ಕೆಳಗಡೆ ನೋಡ್ತೀವಿ. ಸೊ ತವಾಂಗ್ ಸೈಡ್ ಹೋಗ್ತಾ ಇದ್ದೀವಿ. So it's gonna get really really cold. ಎಲ್ಲರೂ ಫುಲ್ ಪ್ಯಾಕ್ ಆಗಿದ್ದೀವಿ. ನನಗೆ ಆಲ್ರೆಡಿ ಸೆಕೆ ಆಗ್ತಾಯಿದೆ ಒಳಗಡೆ, <laughs> ಅಷ್ಟು ಪ್ಯಾಕ್ ಆಗಿದ್ದೀನಿ. ಒಂದು ಲೇಯರ್ ಥರ್ಮಲ್ಸ್ ಒಳಗಡೆ, ಬಾಟಮು ಮತ್ತು ಟಾಪು ಥರ್ಮಲ್ಸು, ಥರ್ಮಲ್ಸ್ ಮೇಲೆ ಟೈಚಿದು ಥರ್ಮಲ್ ಜಾಕೆಟು, ಅದ್ರ ಮೇಲೆ ಈ ಜಾಕೆಟು. ಸೊ ಕೈಗೂ ಅಷ್ಟೇ ಗ್ಲೌಸ್ ಒಳಗಡೆ ಗ್ಲೌಸು. ಹೋಗ್ತಾ ಹೋಗ್ತಾ ಅದನ್ನು ಏಂತಕ್ಕೂ ಸಾಕಾಗಲ್ಲ, ಅಷ್ಟು ಚಳಿ ಆಗುತ್ತೆ.
ಇದು ಥರ್ಮಲ್ ಗ್ಲೌಸು, ಇದ್ರ ಮೇಲೆ ನಮ್ಮ ವಾಟರ್ ಪ್ರೂಫ್ ಗ್ಲೌಸ್ ಹಾಕೊಂಬಿಡೋದು. ಇದು ಸಾಕಾಗಲ್ಲ ಡಾರ್ಲಿಂಗ್ಸ್, ಅಷ್ಟು ಚಳಿ ಇರುತ್ತಲ್ಲಿ. ಸೊ ನಿಮ್ಗೆ ಎನಿಥಿಂಗ್ ಬಿಲೋ 10 ಥಂಡಿ ಹೆಂಗೆ ಹೊಡೆಯುತ್ತೆ ಗೊತ್ತಾ? It will penetrate through anything. ಎಷ್ಟೇ ಥಿಕ್ ಲೇಯರ್ ನೀವು ಹಾಕ್ಕೊಂಡಿರಿ ಅಷ್ಟು ಥಂಡಿ ಹೊಡೆಯುತ್ತೆ. For the next 4-5 days ಅಂತೂ ಫುಲ್ ಚಳಿಲೇ ಇರ್ತೀವಿ ಇನ್ನು. ಸೊ ತವಾಂಗಲ್ಲಿ ಆಲ್ರೆಡಿ ಸ್ನೋ ಹೊಡಿತಿದೆಯಂತೆ. ಸೊ ನಮಗೆ ಭಯ ಏನು ಅಂದರೆ ಎಲ್ಲೂ ಬ್ಲ್ಯಾಕ್ ಐಸ್ ಸಿಗದೆ ಇದ್ದರೆ ಸಾಕು. ಎಷ್ಟು ದೊಡ್ಡ ನದಿ ಗುರು ಇದು ಬ್ರಹ್ಮಪುತ್ರ. ಅದ್ರ ಒಳಗಡೆನೆ ಎಲೆಕ್ಟ್ರಿಕ್ ಲೈನ್ಸ್ ಮಾಡೋಣ ಹಬ್ಬ ಸೈಕು. ಸೊ ಮಳೆಗಾಲದಲ್ಲಿ ಫುಲ್ ತುಂಬೋಗಿರುತ್ತೆ. ಏನೊಂದು 5 ಕಿಲೋಮೀಟ್ರ್ ಆಯ್ತಾ ಬ್ರಿಡ್ಜ್ ಇದು ಇರ್ಬೋದು. ಆಫ್ಟರ್ ವಿಸ್ಕಿ ಡ್ರೈವಿಂಗ್ ರಿಸ್ಕಿ ಶುರು. ಯಾವ್ದಪ್ಪ ಇದು ಬೈಕರ್ ಬ್ಯಾಚ್. ಓಯ್ ತಾರ್ ಬೇರೆ ಬಂದು ಹಿಂದೆ ನೋಡಲೇ ಇಲ್ಲ ನಾನು ಮಿರರ್. ಸೊ ಈ ರೋಡ್ಸ್ ಏನು ನೋಡ್ತಾ ಇದ್ದೀರಾ ಡಾರ್ಲಿಂಗ್ಸ್, ಇವೆಲ್ಲ ಬ್ರೋ ಬಾರ್ಡರ್ ರೋಡ್ಸ್ ಆರ್ಗನೈಸೇಷನ್ ಶುರು ಇಲ್ಲಿಂದಾನೆ. ಸೊ ಇನ್ಮೇಲೆಲ್ಲ ಬಾರ್ಡರ್ ರೋಡ್ಸೇ. ಬ್ಯೂಟಿಫುಲ್ ರೋಡ್ಸ್ ಗುರು, ಎಲ್ಲೋ ಇಂಡಿಕೇಶನ್ಸು ಆಮೇಲೆಲ್ಲ ಪಕ್ಕಾ ಇರ್ತವೆ ಈ ರೋಡ್ಗಳಲ್ಲಿ. ಸೊ ಇದೆಲ್ಲ ಮೋಸ್ಟ್ಲಿ ಮಿಲಿಟ್ರಿ ಆರ್ಗನೈಸೇಷನ್ ಅನ್ಕೋತೀನಿ. ಕರಪ್ಷನ್ ಕಮ್ಮಿ ನೋಡಿ, ಕೆಲಸ ಹೆಂಗೆ ಮಾಡ್ತಾರೆ ಕರಪ್ಷನ್ ಇಲ್ಲ ಅಂದರೆ. ಲದಾಖಲ್ಲೆಲ್ಲ ಇತ್ತಲ್ಲ ಸೇಮ್ ಅವರೇ. Arunachal Pradesh police integrated check gate. ನಮ್ಮದೆಲ್ಲ ಅಸ್ಸಾಂ ಗಾಡಿಗಳು. ಎಸ್. ಸೊ ಡಾರ್ಲಿಂಗ್ CARಗೆ ಎಂಟ್ರ್ ಆಗಬೇಕಂದ್ರೆ ನಿಮ್ಮ ಹತ್ರ ಇನ್ನರ್ ಲ್ಯಾಂಡ್ ಪರ್ಮಿಟ್ ಏನೋ ಇರಬೇಕು. ಸೊ ನೈ ನೈ ಓನ್ ನೈ ರೆಂಟೆಡ್ ರೆಂಟೆಡ್. ಹಾಂ ಟಿಕ್ ಟಿಕ್. ಸೊ ಅಲ್ಲಿ ಆ್ಯಕ್ಚುಲಿ ಚೆಕ್ಕಿಂಗಲ್ಲಿ ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಟ್ಟು ಬಂದಿದ್ದೀವಿ. ಅಂದರೆ ಆಧಾರ್ ಕಾರ್ಡು 3 ಜನದ ಆಧಾರ್ ಕಾರ್ಡು, ಸೆಲ್ಫಿ ಎಲ್ಲ ತೊಗೊಂಡ್ರು ಅಷ್ಟೇ. ಈಗ ನಾವು ಇಲ್ಲಿ ಊಟ ಮಾಡೋ ಅಷ್ಟರಲ್ಲಿ ಡಾಕ್ಯುಮೆಂಟ್ಸ್ ಬಂದ್ಬಿಡುತ್ತೆ, ಇನ್ಲ್ಯಾಂಡ್ ಪರ್ಮಿಟ್. ಏನು ಒಬ್ಬೊಬ್ಬರಿಗೆ 200 ಏನೋ ತೊಗೊಂಡ್ರು ಅಷ್ಟೇ ಗುರು. ಸೊ ಊಟ ಮಾಡೋದ್ರೊಳಗಡೆ ಅವರು ಪರ್ಮಿಟ್ ಕೂಡ ಕಳಿಸಿದ್ರು. ಪಾಪ ಪೊಲೀಸವರೇ ಫೋನ್ ಮಾಡಿದರು, <clears throat> ಕಳ್ಸಿದ್ದೀನಿ ನೋಡಿ ಅಂತ. ಏನು ಸ್ಕ್ಯಾಮ್ ಗೀಮ್ ಏನಿಲ್ಲ ಗುರು ಪಾಪ. ಇದು ಯಾವುದಪ್ಪ ಇದು ಹಿಂಗೈತಿದು? ಈವೋ ಕ್ವಿಪ್ ಟೆರೆಕ್ಸ್ ಬ್ರಂಡಾ. ಆಲ್ರೆಡಿ 3:30, ಇನ್ನೂ 3 ಅವರ್ ಇದೆಯಾ ರೈಡಿಂಗು? 2 hour 50 minutes. ಹ್ಞೂ ಪಕ್ಕ ಇವತ್ತು 9 ಅವರ್ಸ್ ಆಗುತ್ತೆ.
ಸೊ ನೋಡಿ ಡಾರ್ಲಿಂಗ್ಸ್, ನಾವು ಘಾಟ್ ಸೆಕ್ಷನಲ್ಲಿ ಕ್ಲಚ್ ಎಲ್ಲ ಮುಟ್ಟಲ್ಲ, quick shifter and auto blipper ನಾವೇ ಮಾಡ್ಕೊಂಬಿಟ್ಟಿದ್ದೀವಿ ಗಾಡಿಗೆ. ಸೊ ಇವಾಗ ಡೌನ್ ಶಿಫ್ಟ್ ಮಾಡಬೇಕಾ, ಲೈಟಾಗಿ ಬ್ಲಿಪ್ ಮಾಡೋದು ಅಷ್ಟೇ. ನೋಡಿ ಗೇರ್ ಚೇಂಜ್ ಆಗೋಯ್ತು. ತಿರ್ಗಿ ಅಪ್ ಶಿಫ್ಟ್ ಮಾಡಬೇಕಾ, ಆಕ್ಸಿಲೇಟರ್ ಬಿಟ್ಬಿಟ್ಟು ಹೊಡೆಯೋದು ಅಷ್ಟೇ. ಸೊ ಇದು ನೀವು ಟೆಕ್ನಿಕಲ್ ಹೊಡಿಬೇಕು, ಸುಮ್ಮನೆ ಹೆಂಗೆ ಹೆಂಗೋ ಹೊಡಿತಾ ಇದ್ದರೆ ಗೇರ್ ಬಾಕ್ಸ್ ಹೊಟ್ಟೋಗುತ್ತೆ. ಆಮೇಲೆ ಇದು ಯಾವಾಗಲೂ ಮಾಡಬಾರ್ದು. ಇಂಥ ಕಡೆ ಎಲ್ಲ ಯೂಸ್ ಮಾಡ್ಕೊಬೋದು ಈ ಟೆಕ್ನಿಕ್ನ, ಯಾಕಂದರೆ ಕ್ಲಚ್ ಎಳ್ದು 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 ಬೆರಳೆಲ್ಲ ನೋವುತ್ತಿಲ್ಲ ಅಂದರೆ. ಸೊ ಇಂಥ ಕಡೆ ಆಟೋಮೇಷನ್ ನೋಡಿ, ನಿಂತಿದ್ದಾಗಲೂ ಹಂಗೆ ಚೇಂಜ್ ಮಾಡಿದೆ gear without using the clutch. Ayyappa ನೋಡಿ, ಸ್ಮೂತ್ ಗೇರ್ ಶಿಫ್ಟ್ಸ್. ಸೊ ನಿಮ್ಗೆ ಯಾರಿಗಾನ ಈ ಟೆಕ್ನಿಕ್ ಯೂಸ್ ಮಾಡಬೇಕು ಅಂತಿದ್ರೆ ನೋಡಿ, ನಾನು ನೀಟಾಗಿ ಹೇಳ್ಕೊಡ್ತೀನಿ. ನೋಡಿ, ಬ್ಲಿಪ್ ಮಾಡ್ಬೇಕು, ನೀವೇ ಲೈಟಾಗಿ ಬ್ಲಿಪ್ ಮಾಡಬೇಕು. ಸೊ ಇದೂ ಅಷ್ಟೇ, ಹೈ RPM ಅಲ್ಲಿ ಇದ್ದರೆ ಇಂಜಿನ್ನು ಎರಡು ಈಸಿ, ಕ್ವಿಕ್ ಶಿಫ್ಟ್ರು ಬ್ಲಿಪ್ಪರ್. ಇವಾಗ ನೋಡಿ ಕ್ವಿಕ್ ಶಿಫ್ಟ್ ಮಾಡ್ತೀನಿ, ನೀವು ಥ್ರಾಟಲ್ ಬಿಡ್ತೀರಲ್ಲ, ಆ ಬಿಟ್ಟಿದ್ದ ಗ್ಯಾಪಲ್ಲೇ ಹೊಡಿಬೇಕು ನೋಡಿ ಹಿಂಗೆ. ಬೇಸಿಕ್ಲಿ ಕ್ವಿಕ್ ಶಿಫ್ಟರ್ ಮಾಡೋದು ಇದೇ ಕೆಲಸನೇ, ಇಂಜಿನ್ನ ಒಂದು ಮಿಲಿ ಸೆಕೆಂಡ್ ಕಟ್ ಮಾಡುತ್ತೆ. ಆವಾಗ ನಿಮಗೆ ಇಂಜಿನ್ ಟಾರ್ಕು ಮತ್ತು ವೀಲ್ ಟಾರ್ಕ್ ಸೇಮ್ ಆಗ್ಬಿಡುತ್ತೆ, ಬ್ಯಾಲೆನ್ಸ್ ಆಗ್ಬಿಡುತ್ತೆ. ಬ್ಲಿಪ್ ಮಾಡಿದಾವಾಗಲೂ ಅಷ್ಟೇ, ಬ್ಯಾಕ್ ಟಾರ್ಕು ಮತ್ತು ಇಂಜಿನ್ ಟಾರ್ಕು ಬ್ಯಾಲೆನ್ಸ್ ಆಗ್ಬಿಡುತ್ತೆ. ಯಾವಾಗಲೂ ಅಪ್ಪು ಡೌನ್ ಇರುತ್ತೆ ಟಾರ್ಕ್ ಮಧ್ಯ. ನೀವು ಈ ಬ್ಲಿಪ್ಪು ಮತ್ತು ಥ್ರಾಟಲ್ ಬಿಡೋ ಗ್ಯಾಪಲ್ಲಿ ಎರಡೂ ಈಕ್ವಲ್ ಆಗಿಬಿಡುತ್ತೆ ಥ್ರಾಟಲ್ ಅಂದರೆ ಟಾರ್ಕು. ನೋಡಿ ಹಿಂಗೆ ಅದೆರಡು ಈಕ್ವಲ್ ಆಗಿದ್ದ ತಕ್ಷಣ ಗೇರ್ ಟಪ್ ಅಂತ ಹೊಡೆದ್ಬಿಡ್ಬೇಕು, ಆ ಥರ. ಇದು ನಾನು ಮುಂಚೆನೂ ಹೇಳಿದ್ದೀನಿ ನಿಮಗೆ. ಸೊ ನೆಕ್ಸ್ಟ್ ಟೈಮ್ ನೀವು ಯಾರನ್ನ ಈ ಟೆಕ್ನಿಕ್ನ ಯೂಸ್ ಮಾಡ್ಬೇಕು ಅಂದ್ಕೊಳ್ಳೋರು ಮಾಡಿ. It will save you a lot of irritation having to pull the clutch every time. ನೋಡಿ ಇಲ್ಲಿ ತನಕ ಎಷ್ಟು ಸತಿ ಗೇರ್ ಚೇಂಜ್ ಮಾಡಿದೆ, ಎಲ್ಲ ಟೈಮು ನಾನು ಕ್ಲಚ್ ಎಳಿತಾನೇ ಇರಬೇಕಾಗುತ್ತೆ, ಬೆರಳೆಲ್ಲ ನೋವು ಎತ್ಕೊಂಡ್ಬಿಡುತ್ತೆ. ಹೈವೇಲಾದರೆ ಓಕೆ, ಒಂದು ಗೇರ್ ಹಾಕ್ಬಿಟ್ಟು ಬಿಟ್ಬಿಡ್ತೀವಿ. ಈ ಘಾಟ್ ಸೆಕ್ಷನಲ್ಲಿ ಹಂಗಾಗಲ್ಲ, ಅಪ್ಪು ಡೌನು ಅಪ್ಪು ಡೌನ್ ಹೊಡಿತಾನೇ ಇರಬೇಕು. ಸೊ ಇಂಥ ಕಡೆನೇ ನಮಗೆ ಕ್ವಿಕ್ ಶಿಫ್ಟರ್ ಬ್ಲಿಪ್ಪರು ತುಂಬ ಯೂಸ್ ಆಗೋದು. ಈ ಗಾಡೀಲಿ ಕೊಡಬೇಕಾಗಿತ್ತು ಆ್ಯಕ್ಚುಲಿ ಅವರು, ಏನಪ್ಪ ನೋಡಿ ಹಿಂಗೆ. ನಾನು ಅಂಥ ಪರ್ಫೆಕ್ಟಾಗೆಲ್ಲ ಏನು ಶಿಫ್ಟ್ ಮಾಡ್ತಿಲ್ಲ, ಲೈಟಾಗಿ ಜಂಪಿ ಫೀಲ್ ಇದೆ ನೋಡಿ. ಬಟ್ ಕ್ವಿಕ್ ಶಿಫ್ಟ್ರು ಸ್ವಲ್ಪ easy. Up shift ಮಾಡೋದು ಈಸಿ, ಡೌನ್ ಶಿಫ್ಟ್ ಮಾಡೋದಕ್ಕೆ ಇನ್ನೊಂದು ಸ್ವಲ್ಪ ಫೈನ್ ಟ್ಯೂನಿಂಗ್ ಬೇಕು. ರೆಗ್ಯುಲರಾಗಿ ಇದೇ ಮಾಡ್ತಾಯಿದ್ರೆ ಕಲ್ತ್ಕೊಂಬಿಡ್ತೀರ ನೀವು ಪರ್ಫೆಕ್ಟಾಗಿ ಹಿಂಗೆ ಶಿಫ್ಟ್ ಮಾಡೋದು ಅಂತ. ನೋಡಿ ಇವಾಗ ಡೌನ್ ಶಿಫ್ಟ್ ಫ್ಲಿಪ್ ಮಾಡ್ತೀನಿ. ಹಾಂ ನೋಡಿ, ಸೆಕೆಂಡ್ ಗೇರ್ ಸ್ವಲ್ಪ ಸ್ಮೂತಾಗಿ ಬಂತು.
ಕ್ವಿಕ್ ಶಿಫ್ಟ್ ಓಕೆ, ಸ್ಮೂತಾಗೇ ಇರುತ್ತೆ ಯಾವಲ್ಲ ಅಪ್ ಶಿಫ್ಟು. ಆಮೇಲೆ ಜನ ನೋಡಿದವ್ರು ಕನ್ಫ್ಯೂಸ್ ಆಗ್ಬಿಟ್ಟಿರ, ಇದೇನಪ್ಪ ರಾಯಲ್ ಎನ್ಫೀಲ್ಡ್ 450 ಹಿಮಾಲಯನಲ್ಲಿ ಕ್ವಿಕ್ ಶಿಫ್ಟರ್ ಬ್ಲಿಪ್ಪರ್ ಎಲ್ಲ ಇದೆಯಾ ಅಂತ. ಅವೆಲ್ಲ ಇಲ್ಲ ಇದರಲ್ಲಿ. ನಾನು ಹಂಗೆ ಯೂಸ್ ಮಾಡ್ತಾರೆ, ಟೆಕ್ನಿಕಲ್ ಹೊಡಿತಾ ಇರೋದಷ್ಟೇ. ಹಿಂಗೆ ಥ್ರಾಟಲ್ ಹೋಲ್ಡ್ ಮಾಡಿಕೊಂಡು ನೀವು ಟ್ಯಾಪ್ ಮಾಡಿದ್ರೆ ಬರಲ್ಲ, ಬಿಟ್ರೇ ಅದು ಶಿಫ್ಟ್ ಆಗೋದು. ಹೇಳಿದ್ನಲ್ಲ, ಆ ಟಾರ್ಕ್ ಇರುತ್ತಲ್ಲ, ಆ ಟಾರ್ಕ್ ಇಂಬ್ಯಾಲೆನ್ಸು ನಿಮಗೆ ಶಿಫ್ಟ್ ಮಾಡೋದಕ್ಕೆ ಬಿಡಲ್ಲ. ಅದೆರಡು ಈಕ್ವಲ್ ಆದರೆ ಮಾತ್ರನೇ ನೀವು ಶಿಫ್ಟ್ ಮಾಡೋಕ್ಕಾಗೋದು. ಸೊ ಯಾವಾಗಲೂ ಯೂಸ್ ಮಾಡೋಕೆ ಹೋಗಬೇಡಿ ಇದನ್ನು ಈ ಥರ. ಯಾಕಂದರೆ ಆಬ್ವಿಯಸ್ಲಿ ನೀವು ಎಷ್ಟೇ ಪರ್ಫೆಕ್ಟಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ರೂ ಎರರ್ ಮಾಡೇ ಮಾಡ್ತೀರಾ. ಕ್ವಿಕ್ ಶಿಫ್ಟರು ಆಟೋ ಬ್ಲಿಪ್ಪರ್ ಅಷ್ಟು ಪರ್ಫೆಕ್ಷನ್ ಬರೋದಿಲ್ಲ ನಿಮಗೆ. ಸೊ ಹಂಗೆ ಮಾಡ್ತಾ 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 ಗೇರ್ ಬಾಕ್ಸು ರಫ್ ಆಗ್ಬಿಡುತ್ತೆ, ಗೇರ್ ಶಿಫ್ಟ್ಸ್ ಎಲ್ಲ. So don't do it on a regular basis, ಅವಶ್ಯಕತೆ ಇದ್ದಾಗ ಮಾತ್ರ ಮಾಡಿ. ಟಿಪ್ಪು ಟನಲ್, ಓ ಇದಿರೋದಕ್ಕೆ ನಮಗೆ ಸಿಕ್ಕಾಪಟ್ಟೆ ಡಿಸ್ಟೆನ್ಸ್ ಕಟ್ಟಾಗುತ್ತೆ ಮಚ್ಚ. ಈಗ
ಓ, ಹಿಂಗ್ ಹೋಗೋ ಬದಲು
ಬಾರ್ಡರ್ ರೋಡ್ಸ್ ಆರ್ಗನೈಸೇಷನ್ ಚಿಪ್ಪು ಲೈಟ್ಸ್ ಬೇರೆ ಹಾಕ್ಬಿಟ್ಟವ್ರೆ. ಹೌದೌದು. ಸೊ ನಿಂಗೆ ಲೇಗ್ ಹೋದರೆ ಇವಾಗ ಸುಮಾರು ಪಾಸ್ಗಳೆಲ್ಲ ಟನಲ್ಗಳಾಗ್ಬಿಟ್ಟವೆ. ಸೊ ನಿಂಗೆ ಅದಕ್ಕೆ ಮಜಾ ಇಲ್ಲ ನೋಡಿ. ಈ ಥರ ಇರ್ತವೆ ಜಾಸ್ತಿ ನೋಡು. ಜಸ್ಟ್ ಒಂದು 30 ಸೆಕೆಂಡ್ಸಿಗೆ ಬಂದ್ಬಿಟ್ವಿ. ಹಂಗೆ ಸುತ್ತಾಕೊಂಬಂದಿದ್ರೆ ಇದೇ ಒಂದು 5 ನಿಮಿಷ ಆಗಿರೋದು. 13 ಡಿಗ್ರಿ ನನ್ನ ಗಾಡೀಲಿ. ಸೊ ಇಲ್ಲೊಂದು ಯಾವುದೋ ಬೇಕ್ರಿ ನಿಲ್ಲಿಸಿದ್ವಿ, ಆರ್ಮಿ ಕ್ಯಾಂಪ್ ಪಕ್ಕದಲ್ಲೇ ಇದೆ. ಏನೆಲ್ಲ ಗಂಟೆ ಹೊಡೆದ್ಬಿಟ್ಟು ಹೋಯ್ತವ್ರಲ್ಲ ಅಂತ ಅಂದ್ಕೊಂಡ್ರೆ ತೋರಿಸ್ತೀನಿ ರೀ ಏನಕ್ಕೆ ಅದು ಅಂತ. ಸೊ ಇಲ್ಲಿ ಒಳಗಡೆ ಹೀಟ್ರ್ ಹಾಕವ್ರೆ, 30 ಡಿಗ್ರೀಸ್. ಸ್ವಲ್ಪ ಬೆಚ್ಚಗಿತ್ತಪ್ಪ ಇಷ್ಟೊತ್ತು ಅನ್ಕೋ. ಆಚೆ ಕಡೆ 12 ಡಿಗ್ರೀಸ್ ಇದೆ, ಇನ್ನು ಸದ್ಯದಲ್ಲೇ ಲೆಸ್ ದ್ಯಾನ್ 10 ಹೋಗುತ್ತೆ ನೋಡಿ. ಇವರು ಗಂಟೆ ಹೊಡೆದ, ನಾನು ಹೊಡಿಬೇಕೀಗ. Satisfied with the quality, ring the bell. So ಚೆನ್ನಾಗಿದೆ ಬೇಕ್ರಿ ಒಂಥರ ಇದು. ನಾವು ಹೊಡಿಯೋಣ, let's go. So heat shield room ಇದು, ಡಬಲ್ ಡಬಲ್ ಡೋರ್. ಆಚೆ ಏನು ಚಳಿ ಐತೆ ಗುರು. ಇನ್ನೂ 1.5 ಅವರ್ ಗಾಡಿ ಓಡಿಸ್ಬೇಕು ಕತ್ಲಲ್ಲಿ. ತಲೆನೋ ಕೆಲಸ ಗುರು ಈ ಕತ್ಲಲ್ಲಿ ಓಡಿಸೋದು. ಇದರಲ್ಲಿ ಏನು ಲೈಟ್ಸೇ ಇಲ್ವಲ್ಲ, ಇರೋ ಲೈಟ್ಸೂ ಫುಲ್ಲು ಎಲ್ಲ ಗಲೀಜಾಗ್ಬಿಟ್ಟು ಏನು ಕಾಣಿಸಲ್ಲ. ತುಂಬ ಸ್ಲೋವಾಗಿ ಹೋಗ್ಬೇಕು. ಹೋಟೆಲ್ ಪೆನಾಲಿಂಗ್ ದಿರಾಂಗ್ ಇದನಾ? ಎಸ್ ನೋಡಿ ಡಾರ್ಲಿಂಗ್ಸ್, ದಿರಾಂಗ್ದು ವ್ಯೂ ಇಲ್ಲಿಂದ ದಿರಾಂಗ್ ಟೌನ್ ಕಾಣಿಸ್ತಾ ಇತ್ತು ಕೆಳಗಡೆ.
ಬೆಳಗ್ಗೆ ಸಖತ್ತಾಗಿರುತ್ತೆ, ಇವಾಗ ಏನು ಕಾಣಿಸಲ್ಲ. ಓ ಸೂಪರ್ ಆಗೈತೆ ಮಚ್ಚ ಅದು ಮನೆ ಅದು. ಸೊ ಇದು ನಮಗೆ ಜಸ್ಟ್ ಬೈಪಾಸ್ ಅಷ್ಟೇ, ಇಲ್ಲಿ ಏನಿಲ್ಲ ದಿರಂಗಲ್ ನೋಡೋದು ನಾವು. ನಾಳೆ ತವಾಂಗ್ ಹೋಗ್ತೀವಿ, ಸೀದಾ ಹೋಗೋಕ್ಕಾಗಲ್ಲ, ಯಾಕಂದರೆ ಇಲ್ಲಿಂದ ಇನ್ನೊಂದು ತಿರ್ಗಾ 3.5 ಅವರ್ ಇದೆ. That is why we are staying here.